ಅವ್ರಿಗಂತೂ ಎಲ್ರಿಗೂ ಗೊತ್ತೇ ಇದೆ ಅಲ್ಲ, ನಮ್ಮ ವಚನಾನಂದರು ಹೇಳ್ತೀನಿ. ಆ ಹಾಡು ಹೇಳಿಪ್ಪ. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ನಮ್ಮ ಕಿವಿನಲ್ಲೂ ಯಾವಾಗಲೂ ನಾವು ಒಳ್ಳೆಯದನ್ನು ಕೇಳಬೇಕು, ಅದನ್ನು ಪ್ರಯತ್ನ ಪಡಬೇಕು. ಹಿಂದೆ ನನ್ನ ಜ್ಞಾಪಕ ಇದೆ, ದೊಡ್ಡವರೆಲ್ಲ ಏನು ಮಾಡ್ತಾರೆ, ನಮ್ಮ ಅಜ್ಜಿಯವರೆಲ್ಲ ಯಾರಾದರೂ ಏನಾದರೂ ಒಂದು ಅಪಶಬ್ದ ಹೇಳಿದ್ರೆ ಕಿವಿ ಮುಚ್ಕೊಂಡು ಶಿವ ಶಿವ ಅನ್ನೋರು. ಕೇಳಬಾರ್ದು ಕೇಳಬಾರ್ದು ಶಿವ ಶಿವ ಅನ್ನೋರು. ಅಂದ್ರೇನು, ಒಳ್ಳೆಯದನ್ನೇ ಕೇಳಬೇಕು ಅಂತ. ನಮ್ಮ karnataka ದಲ್ಲಿ ಹಿಂದೆ ಜನ ಯಾವತ್ತೂ ಕೆಟ್ಟ ಮಾತಾಡ್ತಲೇ ಇರಲಿಲ್ಲ, ನನಗೆ ಗೊತ್ತಿದ್ದ ಹಾಗೆ. ನಾವೆಲ್ಲ ಬೆಳೀತಿದ್ದಾಗ ಸ್ವಾಮೀಜಿ, ಆ ಕಾಲದಲ್ಲಂತೂ ಯಾರು ಈ ಗಾಲಿ ಗಲೀಜು ಬೈಗಳು ಇಂಥದ್ದೆಲ್ಲ ತುಂಬ ಕಡಿಮೆ. ಎಲ್ಲೋ ಒಂದು ಕಡೆ, ಎಲ್ಲಾದರೂ ಒಂದು ಕಡೆ ಒಂದು ಕ್ಯಾಂಪಲ್ಲಿ, ಲೇಬರ್ ಕ್ಯಾಂಪಲ್ಲಿ ಅಲ್ಲಿ ಇಲ್ಲಿ ಯಾರೋ ಕೆಲವು ಜಗಳ ಆಡಿದ್ರೆ ಆಡಿದ್ರೆ ಹೊತ್ತು ಸಮಾಜದಲ್ಲಿ ಆ ಥರ ಸಭ್ಯತೆಯೇ ಇರಲಿಲ್ಲ. ಅದು ಅದು ನಿಧಾನವಾಗಿ ಅವೆಲ್ಲ ಹೋಗಿ ಈಗೇನು ಬಾಯಿ ತೆಗೆದ್ರೆ ಏನೇನೋ ಅಪಶಬ್ದಗಳು ಇಂಥದ್ದೇ ಆಗೋ. ಅದಕ್ಕೆ ನಮ್ಮ ಹಿಂದಿಂದ ನೋಡಿ, ಇದೆಲ್ಲ ಯಾಕೆ ಅಂತಂದರೆ ನಮ್ಮ ಹಿಂದೆ ಆಗಿ ಹೋದ ಸಂತರುಗಳು ಆ ಥರ ಜನಗಳಿಗೆ ಹೇಳಿದ ಒಂದು ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಸಮಾಜದಲ್ಲಿ ಕೆಲಸ ಮಾಡ್ತಾಯಿದ್ರೂ ಸಹ ನಮ್ಮ ವಾಣಿಯಲ್ಲಿ ವಚನದಲ್ಲಿ ಒಳ್ಳೆಯದನ್ನೇ ಮಾತಾಡಬೇಕು ಅಂತ ಸರ್ವಜ್ಞ ಹೇಳ್ದಾನೆ. ಮಾತಿನಿಂ ನೆಗೆನುಡಿಯು ಮಾತಿನಿಂ ಹೆಗೆ ಹೊಲೆಯು ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ ಮಾತೇ ಮಾಣಿಕ್ಯ ಸರ್ವಜ್ಞ ಅಂತ. ಹಾಗೆ ನಮ್ಮಲ್ಲಿ ಈ ಸಂಸ್ಕಾರ ಸಂಸ್ಕೃತಿ ಏನಿದೆ ಇದನ್ನು ಹಾಗೆ ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕಪ್ಪ. ಏನು ಅರ್ಥ ಆಗ್ತಾ ಇದೆಯಾ? ಒಳ್ಳೆಯದು. ಹಾಂ, ಪ್ರಶ್ನೆಗಳು.
ಪ್ರಣಾಮ್ ಗುರುದೇವ್. ಗುರುದೇವ್, ಇವತ್ತು ಅಂತಾರಾಷ್ಟ್ರೀಯ ತಾಯಂದಿರ ದಿನಾಚರಣೆ ಆಗಿರೋದ್ರಿಂದ ಒಂದೆರಡು ಪ್ರಶ್ನೆಗಳಿದೆ ಗುರುದೇವ್. ಸೊ ಒಳ್ಳೆಯ ತಾಯಿಯ ಗುಣಲಕ್ಷಣಗಳು ಯಾವುವು ಗುರುದೇವ್?
ತಾಯಿ ಯಾವತ್ತೂ ಒಳ್ಳೆಯವಳು, ತಾಯಿ ಕೆಟ್ಟವಳಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಮಾತ್ರ ತಿಳ್ಕೊಂಬಿಡ್ಬೇಕು. ತಾಯಿ ಒಳ್ಳೆಯವಳೆ, ಅವಳಿಗೆ ಸಂಶಯ ಬರ್ಕೂಡ್ದು. ಏನು ಅಯ್ಯೋ ನಾನು ಎಷ್ಟು ಮಾಡಿಲ್ಲ, ಎಷ್ಟು ಮಾಡಬೇಕು ಅಷ್ಟು ಮಾಡಿಲ್ಲ ಅಂತ ಒಂದು ಕೊರತೆ ಬರ್ತದೆ. ಒಂದು ತಾಯಿಗೆ ತನ್ನ ಮಗಳಿಗಾಗಿ ಮಗನಿಗಾಗಿ ಎಷ್ಟು ಮಾಡಿದ್ರೂ ತೃಪ್ತಿ ಇರಲ್ಲ, ಸಾಲದು ಅಂತಲೇ ಅನ್ಕೋತಿರ್ತಾಳೆ, ಇನ್ನೂ ಮಾಡಬೇಕು. ಅದು ಪ್ರೀತಿಯ ಲಕ್ಷಣ. ಆದ್ದರಿಂದ ಕೆಟ್ಟ ತಾಯಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಶಂಕರಾಚಾರ್ಯರ ಜನ್ಮದಿನವೂ ಕೂಡ, ಅವ್ರ ಶಂಕರ ಜಯಂತಿ ಕೂಡ. ಶಂಕರ ಜಯಂತಿ ಶಂಕರಾಚಾರ್ಯ ಏನು ಹೇಳಿದ್ರು? ಕುಪುತ್ರೋ ಜಾಯೇತ್ ಕ್ವಚಿದಪಿ ಕುಮಾತಾ ನ ಭವತಿ. ಮಗ ಕೆಟ್ಟವನಾಗಿರ್ಬೋದು, ಆದರೆ ತಾಯಿ ಕೆಟ್ಟವಳಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ.
ಗುರುದೇವ್, ಶಂಕರಾಚಾರ್ಯರು ಹಾಗೂ ರಾಮಾನುಜಾಚಾರ್ಯರು ಒಂದೇ ನಕ್ಷತ್ರದಲ್ಲಿ ಹುಟ್ಟಿದ್ರು ಕೂಡ, ಜನ್ಮ ತಾಳಿದ್ರು ಕೂಡ ಅವ್ರದ್ದು ಸಿದ್ಧಾಂತಗಳು ಬೇರೆ ಬೇರೆ ಆಗಿದ್ವು ಗುರುದೇವ್. ಅದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬೇಕು ಗುರುದೇವ್.
ಶಂಕರಾಚಾರ್ಯರು ದಕ್ಷಿಣ ಭಾರತದಲ್ಲಿ ಮೂರು ಆಚಾರ್ಯಗಳು ಇಲ್ಲೇ ಹುಟ್ಟಿದ್ದಾರೆ. ಮಧ್ವಾಚಾರ್ಯರು karnataka ದಲ್ಲಿ, ಶಂಕರಾಚಾರ್ಯರು ಕೇರಳದಲ್ಲಿ, ರಾಮಾನುಜಾಚಾರ್ಯರು ತಮಿಳುನಾಡಿನಲ್ಲಿ. ಹತ್ತತ್ರ ರಾಮಾನುಜಾಚಾರ್ಯರು ಶಂಕರಾಚಾರ್ಯರ ಸಿದ್ಧಾಂತಗಳು ಒಂದೇ ಆಗಿದ್ದರು. ಶಂಕರ ಸಿದ್ಧಾಂತದಲ್ಲಿ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಹೇಳ್ದ. ಅಂದರೆ ಈ ಜಗತ್ತೆಲ್ಲ ಮಾಯೆ ಮಿಥ್ಯ, ಬ್ರಹ್ಮನೊಬ್ಬನೇ ಸತ್ಯ ಅಂತ. ಇದರಲ್ಲಿ ಏನಾಗುತ್ತೆ, ನಾನೇ ಬ್ರಹ್ಮ, ಜೀವೋ ಬ್ರಹ್ಮೈವ ನಾಪರ ಅಂತಂದರು. ನಾನು ದೇವರು, ನನ್ನ ಬೇರೆ ವ್ಯತ್ಯಾಸವೇ ಇಲ್ಲ, ನಾನೇ ದೇವರು ಅಂತ. ಇದು ಕಾಲಕ್ರಮೇಣ ಶಂಕರಾಚಾರ್ಯರು ಆಗಿ 1000 ವರ್ಷ ಆದಮೇಲೆ ಈ ಜ್ಞಾನವನ್ನು ಸರಿಯಾಗಿ ಜನ ಅರ್ಥ ಮಾಡ್ಕೊಳ್ದಿರ ನಾನೇ ಬ್ರಹ್ಮ ನಾನೇ ಬ್ರಹ್ಮ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಿದ್ದು, ಭಕ್ತಿ ಅನ್ನೋದೇ ಮಾಯವಾಗಿ ಹೋಗ್ತಾ ಬಂತು. ಆಗ ರಾಮಾನುಜಾಚಾರ್ಯರು ಶರಣಾಗತಿಯ ಒಂದು ಸಿದ್ಧಾಂತವನ್ನು ತೆಗೆದುಕೊಂಬಂದರು. ಅವರೇನು ಹೇಳಿದ್ರು? ವಿಶಿಷ್ಟ ಅದ್ವೈತವೇ ಹೌದು, ಆದರೆ ವಿಶಿಷ್ಟವಾದದ್ದೇನು ಅಂತಂದರೆ ಪ್ರಕೃತಿ, ಪರಮಾತ್ಮ ಮತ್ತು ಜೀವಾತ್ಮ, ನಾವು ಮೂರು ಬೇರೆ ಬೇರೆ ಅಂದರು.
ಮೂರು ಬೇರೆ ಬೇರೆ ಆಗಿದ್ದರೂ ಒಂದೇ ಅಂತಂದರು. ಅದಕ್ಕೆ ಮೊದಲು ಶರಣಾಗತಿ ಆಗೋದು. ಶರಣಾಗತಿ ಆಗಿದ ಮೇಲೆ ಆಮೇಲೆ ಸಮಾಚರಣ ಅಂತ ಮಾಡಿಸ್ಕೊಳ್ಳೋದು. ಅಂದ್ರೇನು, ವಿಷ್ಣು ನಾನು ಬೇರೆ ಅಲ್ಲ ಅಂತ ಅವರು ಸಮಾಚರಣ ಮಾಡೋದು ಗೊತ್ತಲ್ಲ. ಶಂಕು ಚಕ್ರ ಎರಡು ಆ ಮುದ್ರೆ ಮಾಡಿ ಆ ಬಿಸಿ ಮುದ್ರೆ ಎರಡು ಕಡೆ ಹಾಕ್ಕೊಂಬಿಡ್ತಾರೆ. ಅಂದರೆ ನನ್ನೊಳಗೆ ಶಂಕು ಚಕ್ರಿದೆ, ನಾನೇ ನಾರಾಯಣ ಅಂತ. ಅದಕ್ಕಿಂತ ಮುಂಚೆ ಶರಣಾಗತರಾಗಬೇಕು. ಶರಣಾಗತರಾದವನಿಗೆ ಆ ತಲೆ ಮೇಲೆ ಕಿರೀಟ ಕೂಡಿಸ್ತಾರೆ. ನಮ್ಮಲ್ಲಿ ಏನು ಹೇಳ್ತೀವಿ, ಶರಣಾಗತಿ ಅಂತಂದರೆ ಯುದ್ಧದಲ್ಲಿ ಸೋತವನು ಶರಣಾಗತಿ ಅಂತಾರೆ. ಇಲ್ಲಿ ಬುದ್ಧಿವಂತ ಮಾತ್ರ ಶರಣಾಗತಿ ಆಗ್ಲಿಕ್ಕೆ ಸಾಧ್ಯ. ಶರಣಾಗತಿ ಆದವನು ರಾಜನಾಗ್ತಾನೆ ಅಂತ. ಅದಕ್ಕೆ ಕಿರೀಟವನ್ನು ಅವ್ರ ಮೇಲೆ ಈ ಶಡಾರಿ ಅಂತ ಇಡ್ತಾರೆ ನೋಡಿ. ವೈಷ್ಣವ ದೇವಸ್ಥಾನದಲ್ಲಿ ಹೋದರೆ ನಿಮ್ಮ ತಲೆ ಮೇಲೆ ಕಿರೀಟ ಇಡ್ತಾರೆ. ನೀವು ನಮಸ್ಕಾರ ಮಾಡಿದ್ರೆ ಬಾಗಿದವನಿಗೆ ಮುಡಿಗೆ ಕಟ್ತಾರೆ. ಅಂದರೆ ನೀನು ಬಾಗಿದ್ರೆ ನೀನು ರಾಜ ಆಗ್ತೀಯ ಅಂತ, ನೀನೆಲ್ಲವನ್ನು ಗೆಲ್ಲಬಲ್ಲೆ. ಅದು ನೋಡಿ, ಇವತ್ತು ಶಂಕರಾಚಾರ್ಯರು ಇವತ್ತು ಅವರ ಜಯಂತಿ ಆದರೂ ರಾಮಾನುಜಾಚಾರ್ಯರ ನಕ್ಷತ್ರವು ಇವತ್ತು ಅವ್ರದ್ದು ಜನ್ಮ ಇವತ್ತೇ ಆಗಿರೋದು, ಇದೇ ಜಯಂತಿ ಒಂದೇ ಇಬ್ಬರದು. ಹಾಗಾಗಿರ್ಬೇಕಿದ್ರೆ ಆ ವಿಶಿಷ್ಟಾದ್ವೈತದ ಸಿದ್ಧಾಂತದ ಮೂಲ ಏನು ಅಂತಂದರೆ ಶರಣಾಗತಿ, ಭಕ್ತಿ. ಭಕ್ತಿಯಿಂದ ಆರಾಧನೆ ಮಾಡಿ ಮಾಡ್ತಾ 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 ಆ ಭಗವಂತ ನನ್ನೊಳಗಿದ್ದಾನೆ, ನಾನು ಭಗವಂತ ಬೇರೆ ಅಲ್ಲ ಅನ್ನೋ ಸ್ಥಿತಿಗೆ ನೀನು ಮುಟ್ತೀಯ. ಆದರೆ ಅಲ್ಲಿ ತನಕ ನೀನು ಮಾಡಬೇಕು, ಭಕ್ತಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ವಿಶಿಷ್ಟವಾದ ಅದ್ವೈತ. ಎರಡು ಮೂರು ಬೇರೆ ಬೇರೆ ಹಾಗಿದ್ದರೂ ಅದು ಎಲ್ಲ ಒಂದು ಅಂತ ಹೇಳಿದ್ರು. ಮಧ್ವಾಚಾರ್ಯರು ಏನು ಹೇಳೋದು, ದ್ವೈತ ಅಂತಂದರು. ಅಂದರೆ ನೀನು ಯಾವತ್ತೂ ಭಗವಂತ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ನೀನು ಯಾವಾಗಲೂ ದಾಸನಾಗೇ ಇರಬೇಕು, ಹಾಗೆ ಭಕ್ತಿ ಮಾತ್ರ ಜೀವನದಲ್ಲಿ ಅಂತ ಮಾಧ್ವರು ಹೇಳಿರ್ತಕ್ಕಂಥ. ಹೀಗೆ ಬೇರೆ ಬೇರೆ ಸಿದ್ಧಾಂತಗಳು ಭಾರತದ ವೈವಿಧ್ಯತೆಯನ್ನು, ವೇದಾಂತದ ವೈಶಿಷ್ಟ್ಯವನ್ನು ತಿಳಿಸ್ತಕ್ಕಂಥದ್ದು.
ಗುರುದೇವ್, ಈ ಪ್ರಪಂಚದಲ್ಲಿ ಪ್ರತಿಯೊಂದು ಜೀವಿಯು ಮೂಲ ಕಾರಣ, ಪ್ರತಿಯೊಂದು ಜೀವಿ ಹುಟ್ಟಕ್ಕೂ ಮೂಲ ಕಾರಣ ಅಮ್ಮನೇ ಆಗಿರ್ತಾಳೆ. ಅಮ್ಮನ ಅಂದರೆ ತಾಯಿನೇ, ಅಮ್ಮನೇ. ಅದಕ್ಕಿಂತ ಮಿಗಿಲಾದ ಪ್ರೀತಿ ಇನ್ಯಾವ್ದಾರು ಇದೆಯಾ ಗುರುದೇವ್?
ತಾಯಿಗೆ ಮಿಗಿಲಾದ ದೇವರಿಲ್ಲ ಅಂತ ನಮ್ಮಲ್ಲಿ ಗಾದೆನೇ ಇದೆ.
ತಾಯಿನೇ ಗೆಲ್ಲವು ಅಂತ. ಹಾಗೆ ಈ ಭೂಮಿನೂ ನಮಗೆ ತಾಯಿ. ತಾಯಿ ಅಂದರೆ ಬರೀ ಜನ್ಮ ಕೊಟ್ಟವಳು ಮಾತ್ರ ಅಲ್ಲ, ಆ ತಾಯಿಗೆ ತಾಯಿ ಯಾರು? ಅವಳು ಈ ಪ್ರಪಂಚ, ಈ ಭೂಮಾತೆ. ಭೂಮಾತೆಯು ತಾಯಿ ಅಂತೀವಿ. ಕನ್ನಡ ತಾಯಿ, ನಮ್ಮ ನಾಡು ನುಡಿ ಸಂಸ್ಕೃತಿ ಇದು ನಮಗೆ ತಾಯಿಯ ಹಾಗೆ. ಹಾಗೆ ಆ ಮಾತೃತ್ವವನ್ನು ಮೇಲೆ ಎತ್ತಿ ಹಿಡಿದಿರ್ತಕ್ಕಂಥದ್ದು ನಮ್ಮ ದೇಶ, ನಮ್ಮ ಸಂಸ್ಕೃತಿ. ಅದರಿಂದ ಮಾತೃತ್ವಕ್ಕೆ ಎಲ್ಲಕ್ಕೂ ಮಿಗಿಲಾದ ಬೆಲೆ ಉಂಟು. ಮಾತೃತ್ವವನ್ನು ನಮ್ಮಲ್ಲಿ ಜಾಗೃತ ಮಾಡ್ಕೋಬೇಕು. ಅದು ಹೇಗೆ ಅಂತಂದರೆ ನಮ್ಮ ಭಾವನೆಯಿಂದ ಆಗ್ತದೆ. ವಿಶಾಲ ಮನೋಭಾವ, ಕರುಣೆ, ಅಕ್ಷುಣ್ಯವಾದ ಪ್ರೀತಿ ಇದ್ದರೆ ಅದು ಮಾತೃತ್ವ. ಆ ಮಾತೃ ಎಲ್ಲ ತಾಯಿ ಆಗಲೇಬೇಕು ಅಂತಿಲ್ಲ. ಅದಕ್ಕೆ ಶಿವನಿಗೂ ತಾಯು ಮಾನವರಂತ ಕರೆದಿದ್ದಾರೆ. ನೀವು ತಿರುಚನಾಪಳ್ಳಿನಲ್ಲಿ ಹೋದರೆ ಅಲ್ಲಿ ಶಿವನಿಗೆ ಹೆಸರು ತಾಯು ಮಾನವರು. ಅಂದರೆ ಅವನು ತಂದೆಯಾಗಿದ್ದರೂ ಕೂಡ ಅವನು ತಾಯೂ ಆಗಿದ್ದಾನೆ ಅಂತ. ಭಗವಂತ ಕೃಷ್ಣನು ಗೀತೆಯಲ್ಲಿ ಹೇಳ್ತಾನೆ, ನಾನೇ ತಂದೆ, ನಾನೇ ತಾಯಿ, ನಾನೇ ಅಜ್ಜ ಕೂಡಪ್ಪ ನಿನಗೆ ಅಂತ. ಪಿತಾಮಹನು ನಾನೇ ಅಂತಾನೆ. ನಾನು ಮಾತಾ ಪಿತಾ ಪಿತಾಮಹ ಕೂಡ ನಾನೇ, ಅಂದರೆ ಎಲ್ಲದಕ್ಕೂ ಮೂಲ ನಾನೇ ಅಂತ ಭಗವಂತ ಕೃಷ್ಣ. ಈಗಲೂ ನೋಡಿ, ಉಡುಪಿ ಕೃಷ್ಣಂಗೆ ಶುಕ್ರವಾರ ಶುಕ್ರವಾರ ತಾಯಿಯ ಅಲಂಕಾರ ಮಾಡ್ತಾರಲ್ಲ. ಅಂದರೆ ಕೃಷ್ಣ ಮತ್ತು ದೇವಿಯಲ್ಲಿ ಭೇದವೇ ಇಲ್ಲ. ಕೃಷ್ಣನೇ ದೇವಿ, ದೇವಿಯೇ ಕೃಷ್ಣ ಅಂತ ಆ ಕೃಷ್ಣನೂ ಹೇಳ್ದಾನೆ. ಹಾಗೆ ಹಾಗೆ ಆ ಮಾತೃತ್ವ, ಆ ದೈವಿ ಶಕ್ತಿಗೆ ಬೆಲೆ ಕೊಡ್ತಕ್ಕಂಥದ್ದು. ತಾಯಿಯಲ್ಲಿ ಆ ದೇವಿ ಇದ್ದಾಳೆ, ಮಗುವಿನಲ್ಲಿ ದೇವರನ್ನು ನೋಡ್ತೀವಿ ನಾವು, ಹೆಣ್ಣು ಮಕ್ಕಳಲ್ಲಿ ದೇವಿಯನ್ನು ನೋಡ್ತೀವಿ. ಅವೆಲ್ಲ ದೇವರು ಎಲ್ಲ ಕಡೆಯೂ ವ್ಯಾಪಕನಾಗಿದ್ದರೂ ಕೂಡ ತಾಯಿಯಲ್ಲಿ ಅದು ಚೆನ್ನಾಗಿ ಎತ್ತು ಕಾಣಿಸ್ತಕ್ಕಂಥದ್ದು ಅಂತ ಹೇಳಿರ್ತಾರೆ. ಯಾಕೆ ವಾತ್ಸಲ್ಯ, ಪ್ರೀತಿ ಹಾಗೆ ತಾನೆ ನಮ್ಗೆ ಗೊತ್ತಾಗಿರೋದು ಅಲ್ವಾ? ಸಾಕಲ್ಲ? ಇನ್ನೂ ಒಂದೇ ಒಂದು ಪ್ರಶ್ನೆ.
ಗುರುದೇವ್, ಜೀವಾತ್ಮ ಹಾಗೂ ಪರಮಾತ್ಮನ ನಡುವಿನ ಅಂತರ ಏನಿದೆ ಹಾಗೂ ಪರಮಾತ್ಮನಲ್ಲಿ ಜೀವಾತ್ಮ ಲೀನವಾಗುವುದು ಹೇಗೆ ಗುರುದೇವ್?
ಮಳೆಯ ಬೂಂದು ಮತ್ತು ಕೆರೆಯ ನೀರು ಹಾಗೆ ಹನಿ ಮೇಲಿರ್ತದೆ. ಅದು ಮಳೆಯ ಹನಿ ಕೆರೆಗೆ ಸೇರಿದ್ರೆ ಕೆರೆ ಆಗ್ತದೆ, ಕೆರೆಯು ನದಿಗೆ ಸೇರಿದರೆ ನದಿ ಆಗ್ತದೆ, ನದಿ ಸಾಗರವನ್ನು ಸೇರಿದರೆ ಸಾಗರವಾಗ್ತದೆ. ಹಾಗೆ ಜೀವ ನದಿ ಇದ್ದರೆ ಪರಮಾತ್ಮ ಸಾಗರ, ಜೀವ ಹನಿಯಾಗಿದ್ದರೆ ಪರಮಾತ್ಮ ಕೆರೆ. ಹೀಗೆ ನಾವು ಪರಮಾತ್ಮನಿಂದ ಬೇರೆ ಅಲ್ಲ ಅಂತಕ್ಕಂಥದ್ದನ್ನು ವಿಶ್ವಾಸಪೂರ್ವಕವಾಗಿ ನಾವು ದೃಢವಾಗಿ ನಂಬಬೇಕು.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮ ದೂತಂ ಶ್ರೀರಾಮ ದೂತಂ ಶಿರಸಾ ನಮಾಮಿ, ಶಿರಸಾ ನಮಾಮಿ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲಿಪ್ಪುದಯ್ಯ, ನೀನೊಲಿದರೆ ವಿಷವು ಅಮೃತವಪುದಯ್ಯ, ಕೂಡಲ ಸಂಗಮ ದೇವಾ ದೇವಾ ರಕ್ಷಿಸು ಎಮ್ಮ ಅನವರತ ಶಂಭೋ ಮಹಾದೇವಾ, ಶಿವ ಶಂಭೋ ಮಹಾದೇವಾ.
ಶಂಭೋ ಮಹಾದೇವ, ಶಿವ ಶಂಭೋ ಮಹಾದೇವ.
ಶಂಭೋ ಶಿವ ಶಂಭೋ ಹರ ಶಂಭೋ ಜಯ ಶಂಭೋ ಮಹಾದೇವಾ.
ಶಂಭೋ ಶಿವ ಶಂಭೋ ಹರ ಶಂಭೋ ಜಯ ಶಂಭೋ ಮಹಾದೇವ.
ಶಂಭೋ ಮಹಾದೇವಾ, ಶಿವ ಶಂಭೋ ಮಹಾದೇವಾ.
ಶಂಭೋ ಮಹಾದೇವ, ಶಿವ ಶಂಭೋ ಮಹಾದೇವ.
ಓಂ ನಮಃ ಶಿವಾಯ ಶಿವ ಓಂ
ಓಂ ನಮಃ ಶಿವಾಯ ಶಿವ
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 ಓಂ ಓಂ ನಮಃ ಶಿವಾಯ ಶಿವ
ಓಂ ನಮಃ ಶಿವಾಯ ಶಿವ
ಶಂಭೋ ಶಿವ ಶಂಭೋ ಹರ ಶಂಭೋ ಜಯ ಶಂಭೋ ಮಹಾದೇವಾ.
ಶಂಭೋ ಶಿವ ಶಂಭೋ ಹರ ಶಂಭೋ ಜಯ ಶಂಭೋ ಮಹಾದೇವಾ.
ಶಂಭೋ ಮಹಾದೇವಾ ಶಿವ ಶಂಭೋ ಮಹಾದೇವಾ.
ಶಂಭೋ ಮಹಾದೇವಾ ಶಿವ ಶಂಭೋ ಮಹಾದೇವಾ.
ಓಂ ನಮಃ ಶಿವಾಯ ಶಿವ ಓಂ
ಓಂ ನಮಃ ಶಿವಾಯ ಶಿವ
ಓಂ ನಮಃ ಶಿವಾಯ ಶಿವ ಓಂ
ಓಂ ನಮಃ ಶಿವಾಯ ಶಿವ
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 ಓಂ ನಮಃ ಶಿವಾಯ ಶಿವ ಓಂ ನಮಃ ಶಿವಾಯ ಶಿವ ಓಂ ನಮಃ ಶಿವಾಯ ಶಿವ ಓಂ ನಮಃ ಶಿವಾಯ ಶಿವ ಓಂ ನಮಃ ಶಿವಾಯ ಶಿವ ಓಂ ನಮಃ ಶಿವಾಯ ಶಿವ.